ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಿಮ್ಮ ಸೌಮ್ಯ ಅಶ್ವಥ್ ಮಾಡುವಂತಹ ನಮಸ್ಕಾರಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಮೆಂತ್ಯ ಓಟ್ಸ್ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈಗಿನ ಯಂಗರ್ ಜನರೇಷನ್ ಏನು ಹೇಳ್ತೀವಿ, ಯುವ ಪೀಳಿಗೆಯವರು ಓಟ್ಸನ್ನು ಬಳಸೋದು ತುಂಬ ಹೆಚ್ಚಾಗಿದೆ. ಏನಂದ್ರೆ ಅವರ ಒಂದು ದೇಹ ಸೌಂದರ್ಯಕ್ಕೆ, ತೂಕ ನಿಯಂತ್ರಣಕ್ಕೆ ಈ ಓಟ್ಸನ್ನ ಹೆಚ್ಚಾಗಿ ಬಳಸ್ತಿದ್ದೀವಿ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ತೊಕ್ಕೆ ಗೋಧಿ ಅಂತ ಏನು ಹೇಳ್ತೀವಿ, ಓಟ್ಸು ತುಂಬಾ ಒಳ್ಳೇದು. ಓಟ್ಸ್ ಉಪ್ಪಿಟ್ಟು, ಓಟ್ಸ್ ಪೊಂಗಲ್ಲು, ಓಟ್ಸ್ ಬಿಸಿಬೇಳೆಬಾತು ಪ್ರತಿಯೊಂದು ಬಂದ್ಬಿಟ್ಟಿದೆ. ನಾನಿವತ್ತು ಮೆಂತ್ಯ ಸೊಪ್ಪಿನ ಜೊತೆ ಈ ಓಟ್ಸನ್ನ ಬಳಸಿ ಒಂದು ರೆಸಿಪಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ವೆಯ್ಟ್ ಲಾಸ್ ರೆಸಿಪಿ ಅಂತ ನೀವು ತಿಳ್ಕೊಬಹುದು. ಬಹಳ ಬೇಗನೆ ಆಗುವಂತದ್ದು. ಈ ಓಟ್ಸ್ ಸೇವನೆಯಿಂದ ಬರೀ ತೂಕ ಒಂದೇ ನಿಯಂತ್ರಣ ಅಲ್ಲ, ಹೃದಯದ ಆರೋಗ್ಯ ಕೂಡ ಉತ್ತಮವಾಗುತ್ತೆ. ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲು ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಈ ಓಟ್ಸು ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತೆ ಮತ್ತೆ ಮಲಬದ್ಧತೆಯನ್ನ ಕಡಿಮೆ ಮಾಡುತ್ತೆ. ಮೆಂತ್ಯ ಸೊಪ್ಪಿನೇನದು ಕಹಿಯಾದ್ರೂ ಅತಿ ಆರೋಗ್ಯಕರ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ನಮ್ಮ ದೇಹದಲ್ಲಿರುವ ಕೊಲೆಸ್ಟ್ರಾಲ್ ಮತ್ತೆ ಮಧುಮೇಹದ ವಿರುದ್ಧ ಈ ಮೆಂತ್ಯ ಸೊಪ್ಪು ಹೋರಾಡುತ್ತೆ. ಇದರ ನಿಯಮಿತವಾದ ಸೇವನೆಯಿಂದ ಚರ್ಮದ ಆರೋಗ್ಯ ಮತ್ತೆ ಕೂದಲಿನ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ. ಇಂತಹ ಆರೋಗ್ಯಭರಿತವಾದ ಮೆಂತ್ಯ ಸೊಪ್ಪು ಮತ್ತೆ ಓಟ್ಸನ್ನ ಬಳಸ್ಕೊಂಡು ರುಚಿಕರವಾದ ಒಂದು ಖಾದ್ಯವನ್ನ ಅತ್ಯಂತ ಕಡಿಮೆ ಸಮಯದಲ್ಲಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಬೌಲ್ನಷ್ಟು ಓಟ್ಸ್, ಮೀಡಿಯಂ ಸೈಜ್ ಬೌಲ್ ಇರಲಿ, ತುಂಬಾ ದೊಡ್ಡ ಬೌಲ್ ಬೇಕು ಅಂತ ಏನಿಲ್ಲ. ಅರ್ಧ ಕಪ್ಪು ಮೆಂತ್ಯ ಸೊಪ್ಪು, ಒಂದು ಸಣ್ಣ ಬೌಲು, ಜಾಮೂನ್ ಬೌಲಲ್ಲಿ ನಾವು ಓಟ್ಸ್ ತಗೊಂಡಿದೀವಿ ಅಂದ್ರೆ ಅರ್ಧ ಈರುಳ್ಳಿ ಸಾಕು. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಒಂದು ಹಸಿ ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ತುಪ್ಪ, ಸಾಸಿವೆ ಒಗ್ಗರಣೆಗೆ, ಗರಂ ಮಸಾಲ ಒಂದು ಕಾಲು ಚಮಚ, ಒಂದು ಕಾಲು ಇಂಚಷ್ಟು ಶುಂಠಿ, ಬೆಳ್ಳುಳ್ಳಿ 2ರಿಂದ 3 ಎಸಳು, ಕಾಯಿ ಹಾಲು. ಈಗ ನಾವು ತೆಂಗಿನಕಾಯಿ ಫ್ರೆಶ್ ಆಗಿ ತುರ್ಕೊಂಡಿದ್ವಿ ಅಂದ್ರೆ ಕಾಯಿ ಹಾಲು ಬಂದಿರುತ್ತೆ. ಆ ಕಾಯಿ ಹಾಲನ್ನ ನಾವು ಹಾಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಕಾಯಿ ಹಾಲು ಇಲ್ಲ ಅಂದ್ರೆ ನೀರ್ ಹಾಕೋಬಹುದು, ತೊಂದರೆ ಇಲ್ಲ. ಕಾಯಿ ಹಾಲು ಆಪ್ಷನಲ್ ಅಷ್ಟೇ. ಈಗ ನಾಳೆ ನೀವು ಆ ಮೆಂತೆ ಓಟ್ಸ್ ಮಾಡ್ತೀರಾ ಅಂತ ಐಡಿಯಾ ಇತ್ತು ಅಂದ್ರೆ ನೀವು ಇವತ್ತು ಕಾಯಿ ತುರಿದ್ರೆ ಬೇಕಾದ್ರೆ ಕಾಯಿ ಹಾಲು ತೆಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಬಳಸ್ಕೋಬಹುದು. ಬನ್ನಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಬಾಣ್ಲೆನ ಕಾಯಕ್ಕಿಟ್ಟು ಅದಕ್ಕೆ ತುಪ್ಪ ಹಾಕಿ ಸಾಸಿವೆ ಸಿಡಿಸ್ಬಿಟ್ಟು ಒಂದು ಎರಡು ಸೀಳು ಸೀಳ್ಕೊಂಡಿರುವಂತಹ ಹಸಿಮೆಣಸಿಕಾಯಿ ಹಾಕಿ ಮತ್ತೆ ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿಯನ್ನ ಹಾಕಿ ಬಾಡಿಸಿ. ನಂತರ ಅದಕ್ಕೆ ಹೆಚ್ಚಿದ ಮೆಂತ್ಯ ಸೊಪ್ಪನ್ನ ಹಾಕಿ ಅದನ್ನು ಕೂಡ ಬಾಡಿಸ್ಕೊಳ್ಳಿ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಕರ್ಬೇವನ್ನ ಹಾಕಿ. ಶುಂಠಿ ಬೆಳ್ಳುಳ್ಳಿಯನ್ನ ಪೇಸ್ಟ್ ಮಾಡಬೇಡಿ ದಯವಿಟ್ಟು, ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡಿಬಿಟ್ಟು ಸೀಳ್ಬಿಟ್ಟು ಹಾಕ್ರಿ. ಬಾಯಿಗೆ ಚೂರ್ಚೂರೆ ಸಿಕ್ಕುತ್ತಲ್ಲ, ಅದ್ರ ರುಚಿನೇ ಬೇರೆ ಡಿಫ್ರೆಂಟ್ ಆಗಿರುತ್ತೆ. ಶುಂಠಿ ಬೆಳ್ಳುಳ್ಳಿಯನ್ನ ಸಣ್ಣಗೆ ಹೆಚ್ಚು ಹಾಕಿ ಚೆನ್ನಾಗಿ ಬಾಡಿಸಿ. ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿ. ಕಾಯಿ ಹಾಲು ಮತ್ತೆ ಸ್ವಲ್ಪ ನೀರನ್ನ ಹಾಕಿ ಓಟ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸಣ್ಣ ಉರಿಯಲ್ಲಿ 3ರಿಂದ 4 ನಿಮಿಷ ಬೇಯಿಸಿ. ಅಂದ್ರೆ ಪೊಂಗಲ್ ಹದಕ್ ಬರಬೇಕು, ಆ ಹದಕ್ ಬರೋಷ್ಟು ನೀರು ಅಥವಾ ಕಾಯಿ ಹಾಲನ್ನ ನಾವು ಹಾಕೋಬಹುದು. ಪೊಂಗಲ್ ಹದಕ್ ಬಂದ ಕೂಡಲೇ ಆಫ್ ಮಾಡ್ಬಿಡಿ. ಆದಷ್ಟು ಸಣ್ಣ ಉರಿಯಲ್ಲೇ ಇರ್ಲಿ. ಇದನ್ನ ಮೊಸರು ಬಜ್ಜಿಯೊಂದಿಗೆ ಸವಿದ್ರೆ ಅದರ ರುಚಿನೇ ಬೇರೆ, ಮತ್ತೆ ದೇಹಕ್ಕೂ ತುಂಬಾ ಒಳ್ಳೇದು, ಬಹಳ ಬೇಗ ಆಗತ್ತೆ. ಈಗ ರಾತ್ರಿ ಹೊತ್ತು ಏನ್ ಮಾಡ್ಕೊಳ್ಳೋಣ, ಏನು ಹೊಳಿತಾ ಇಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಈ ತೊಕ್ಕೆ ಗೋಧಿ ಓಟ್ಸ್ ಅನ್ನ ಬಳಸಿ, ಮೆಂತ್ಯ ಸೊಪ್ಪನ್ನ ಬಳಸಿ ಈ ರೀತಿಯಾಗಿ ಒಂದು ಖಾದ್ಯವನ್ನ ಮಾಡಿಕೊಂಡು ಸವದ್ರೆ ಬಹಳಾನೇ ರುಚಿಯಾಗಿರುತ್ತೆ. ಇದು ಹೇಗಿತ್ತು ಅಂತ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನಿಮ್ಮ ಅಭಿಪ್ರಾಯಗಳೇ ನಮಗೆ ಅಮೂಲ್ಯವಾದವು.
ದಾದ ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.